ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಈ ಬಾರಿಯ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಜೆಡಿಎಸ್ ಮತ್ತು ಬಿಜೆಪಿ ನಡುವೆ ಒಂದು ಸುತ್ತಿನ ಸೀಟು ಹಂಚಿಕೆ ಮಾತುಕತೆ ನಡೆದಿದೆ. ಮೊನ್ನೆ ತಾನೇ ಅಮಿತ್ ಶಾರನ್ನ ಕುಮಾರಸ್ವಾಮಿ ಭೇಟಿಯಾಗಿ ಮಾತುಕತೆ ನಡೆಸಿ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮೂರು ಕ್ಷೇತ್ರಗಳು, ಪ್ರಮುಖವಾಗಿ ಹಾಸನ, ಮಂಡ್ಯ ಮತ್ತೆ ಕೋಲಾರವನ್ನ ಜೆಡಿಎಸ್ಗೆ ಈಗಾಗಲೇ ಬಿಟ್ಕೊಡಲಾಗಿದೆ. ಇನ್ನು ಎರಡು ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋಣ ಎನ್ನುವಂತ ಮಾತನ್ನು ಹೇಳಿದ್ದಾರಂತೆ. ಪ್ರಮುಖವಾಗಿ ತುಮಕೂರು, ಬೆಂಗಳೂರು ಗ್ರಾಮಾಂತರ, ಅದೇ ರೀತಿಯಾಗಿ ಮೈಸೂರು ಲೋಕಸಭಾ ಕ್ಷೇತ್ರ, ಮತ್ತೊಂದು ಚಿಕ್ಕಬಳ್ಳಾಪುರ. ಈ ನಾಲ್ಕರಲ್ಲಿ ಇನ್ನೊಂದೆರಡು ಜೆಡಿಎಸ್ಗೆ ಸಿಕ್ಕರೂ ಸಿಗಬಹುದು, ಸಿಗದೆ ಇದ್ದರೂ ಇರಬಹುದು. ಒಟ್ಟಾರೆಯಾಗಿ ಮೂರು ಲೋಕಸಭಾ ಕ್ಷೇತ್ರಗಳು ಅನ್ನೋದಂತೂ ಫೈನಲ್ ಆಗಿದೆ. ಇನ್ನು ಮೊನ್ನೆಯ ಮಾತುಕತೆಗೆ ಸಂಬಂಧಪಟ್ಟ ಹಾಗೆ ಒಂದೊಂದೇ ಸಂಗತಿ ಇದೀಗ ರಿವೀಲ್ ಆಗ್ತಾ ಇದೆ. ಈಗ ಸಿಕ್ಕಿರುವಂತ ಮತ್ತೊಂದು ಹೊಸ ಮಾಹಿತಿ ಇದೀಗ ಈ ಚುನಾವಣೆಗೆ ಬಹಳ ದೊಡ್ಡ ಮಟ್ಟಿಗಿನ ಟ್ವಿಸ್ಟ್ ಕೊಡುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದೇನಪ್ಪಾ ಅಂದ್ರೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿಯ ಹಾಲಿ ಸಂಸದರು ಯಾರಪ್ಪ ಅಂದ್ರೆ Prathap Simha. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಆಗಿರೋರು, ಮಾಧ್ಯಮಗಳಲ್ಲಿ ಆಕ್ಟಿವ್ ಆಗಿರುವಂಥವ್ರು, ಸಾರ್ವಜನಿಕರ ನಡುವೆ ಕಾಣಿಸ್ಕೊಳ್ತಾನೆ ಇರುವಂತಹ, ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೆಸ್ತಾನೆ ಇರುವಂತಹ ಪ್ರತಾಪ್ ಸಿಂಹರಿಗೆ ಈ ಬಾರಿ ಟಿಕೆಟ್ ಕೈತಪ್ಪುವಂತ ಭೀತಿ ಶುರುವಾಗಿದೆ. ಕುಮಾರಸ್ವಾಮಿ ಪ್ರತಾಪ್ ಸಿಂಹರಿಗೆ ಇದೀಗ ಬಿಗ್ ಶಾಕ್ ಅನ್ನ ಕೊಡ್ತಾ ಇದ್ದಾರೆ. ಏನಾಗ್ತಾ ಇದೆ ಹಾಗಾದ್ರೆ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ? ಯಾಕೆ ಪ್ರತಾಪ್ ಸಿಂಹರಿಗೆ ಈ ಆತಂಕ? ಹಾಗಾದ್ರೆ ಅಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತೆ ಎನ್ನುವಂತ ವಿಚಾರವನ್ನು ಗಮನಿಸ್ತಾ ಹೋಗೋಣ. ಮುಂದುಗಡೆ ಜೆಡಿಎಸ್ ಪಟ್ಟು ಹಿಡಿದು ಕುಳಿತುಕೊಂಡಿರುವಂತಹ ಕ್ಷೇತ್ರದಲ್ಲಿ ಮೈಸೂರು ಕೂಡ ಒಂದು. ಯಾಕಂದ್ರೆ ಮೈಸೂರು ಭಾಗದಲ್ಲಿ ಜೆಡಿಎಸ್ಗೆ ತನ್ನದೇ ಆದಂಥ ಕಾರ್ಯಕರ್ತರ ಪಡೆ ಇದೆ, ಅಥವಾ ಜೆಡಿಎಸ್ಗೊಂದು ಅಸ್ಮಿತೆ, ಅಸ್ತಿತ್ವ ಎಲ್ಲ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಮೈಸೂರಿಗೋಸ್ಕರವೂ ಕೂಡ ಜೆಡಿಎಸ್ ಪಟ್ಟನ್ನ ಹಿಡಿದು ಕುಳಿತುಕೊಂಡಿತ್ತು. ಇನ್ನು ಬಿಜೆಪಿ ನಾಯಕರು ಕೂಡ ಈ ಬಾರಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ ಯೋಚನೆ ಮಾಡ್ತಾ ಇದ್ರಂತೆ. ಈ ಸುಳಿವು ಪ್ರತಾಪ್ ಸಿಂಹರಿಗೆ ಮೊದಲೇ ಸಿಕ್ಕಿತ್ತು. ಈ ಕಾರಣಕ್ಕಾಗಿ ಬಿಜೆಪಿ ಹೈಕಮಾಂಡ್ ಮಟ್ಟದ ನಾಯಕರನ್ನ ಪದೇ ಪದೇ ಭೇಟಿಯಾಗಿ ಮಾತುಕತೆ ನಡೆಸ್ತಾನೆ ಇದ್ರು. ಅದರಲ್ಲೂ ಕೂಡ ಈ ಮೈತ್ರಿ ಎಲ್ಲವೂ ಕೂಡ ಫೈನಲ್ ಆದ ನಂತರ ದೇವೇಗೌಡರನ್ನು ಭೇಟಿಯಾಗಿದ್ರು, ಕುಮಾರಸ್ವಾಮಿ ಅವರನ್ನು ಭೇಟಿಯಾಗಿದ್ರು, ಅವರೆಲ್ಲರ ಆಶೀರ್ವಾದ ಪಡ್ಕೊಂಡು ಬಂದಿದ್ರು. ಅವ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಹೊಗಳಿ ಪೋಸ್ಟ್ಗಳನ್ನು ಕೂಡ ಹಾಕ್ತಾ ಇದ್ರು. ಯಾಕಂದ್ರೆ ಅವ್ರಿಗೊಂದು ಸುಳಿವು ಸಿಕ್ಕಿತ್ತು. ಅದಾದ ಬಳಿಕ ಆ ಸುಳಿವು ಬಲವಾಗಿ ಸಿಕ್ಕಂತ ಕಾರಣಕ್ಕಾಗಿ Prathap Simha ಇನ್ನೊಂದು ಪ್ಲಾನ್ ಮಾಡ್ತಾರೆ. ತಾನು ನನ್ನ ಲೋಕಸಭಾ ಕ್ಷೇತ್ರದಲ್ಲಿ ಏನೇನು ಕೆಲಸ ಮಾಡಿದ್ದೀನಿ ಅಂತ ಒಂದು ರಿಪೋರ್ಟ್ ಕಾರ್ಡ್ ಅನ್ನ ರೆಡಿ ಮಾಡಿಕೊಂಡು ಮತ್ತೊಮ್ಮೆ ಎಲ್ಲರನ್ನೂ ಕೂಡ ಭೇಟಿ ಆಗ್ತಿದ್ದಾರೆ. ಇತ್ತೀಚೆಗೆ Yadiyurappa ನವ್ರನ್ನು ಭೇಟಿಯಾದ್ರು, ಅಮಿತ್ ಶಾರನ್ನು ಕೂಡ ಭೇಟಿಯಾದ್ರು. ಅವ್ರ ಮುಂದೆ ತನ್ನ ರಿಪೋರ್ಟ್ ಕಾರ್ಡ್ ಅನ್ನ ಇಟ್ಟರು. ಜೊತೆಗೆ ಒಂದಷ್ಟು ಪ್ರಬಲ ಮಠಾಧೀಶರನ್ನು ಕೂಡ ಭೇಟಿ ಆಗ್ತಿದ್ದಾರೆ. ಅವ್ರ ಮೂಲಕ ಹೈಕಮಾಂಡ್ ಮುಂದೆ ಟಿಕೆಟ್ಗೋಸ್ಕರ ಬೇಡಿಕೆಯನ್ನು ಇಡಬಹುದು ಎನ್ನುವಂತ ಲೆಕ್ಕಾಚಾರದಿಂದ Prathap Simha ನಿರಂತರವಾಗಿ ಟಿಕೆಟ್ಗೋಸ್ಕರ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆದ್ರೆ ಟಿಕೆಟ್ ಸಿಗೋದೇ ಅನುಮಾನ ಎನ್ನುವ ರೀತಿಯಲ್ಲಿದೆ. ಅಥವಾ ಹ್ಯಾಟ್ರಿಕ್ ಗೆಲುವಿನ ಕನಸು ಕಾಣ್ತಿದ್ದ ಪ್ರತಾಪ್ ಸಿಂಹರಿಗೆ ಬಹುತೇಕ ಟಿಕೆಟ್ ಕೈತಪ್ಪುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಅದಕ್ಕೆ ಏನೇನು ಕಾರಣ ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು Prathap Simha ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಈ ಬಾರಿಯಲ್ಲಿ Prathap Simha ಬದಲಾಗಿ ಬೇರೆಯವರಿಗೆ ಟಿಕೆಟ್ ಕೊಡಬೇಕು ಎನ್ನುವ ರೀತಿಯಲ್ಲೂ ಕೂಡ ಬಿಜೆಪಿ ಹೈಕಮಾಂಡ್ ಪ್ಲಾನ್ ಮಾಡ್ತಾ ಇತ್ತು. ಆದ್ರೆ ಬಿಜೆಪಿಗೆ ಸೂಕ್ತವಾದಂಥ ಅಭ್ಯರ್ಥಿಯೂ ಕೂಡ ಸಿಗ್ಲಿಲ್ಲ ಅಥವಾ ಸಿಕ್ಕಿರ್ಲಿಲ್ಲ. ಹುಡುಕಾಟ ಎಲ್ಲವೂ ಕೂಡ ನಡೀತಾನೆ ಇತ್ತು. ಆ ಸಂದರ್ಭದಲ್ಲೇ ಬಿಜೆಪಿ ನಾಯಕರಿಗೆ ಹೊಳೆದಂತ ಒಂದು ಪ್ಲಾನ್ ಏನಪ್ಪಾ ಅಂದ್ರೆ, ಜೆಡಿಎಸ್ನ ಓರ್ವ ಪ್ರಬಲ ನಾಯಕರಿಗೆ ಬಿಜೆಪಿ ಚಿಹ್ನೆಯಡಿ ಟಿಕೆಟ್ ಅನ್ನ ಕೊಡಬೇಕು ಅಂತ. ಇದರಿಂದ ಎರಡೂ ಪಕ್ಷಕ್ಕೂ ಲಾಭ ಆಗುತ್ತೆ, ಆರಾಮಾಗಿ ಆ ಕ್ಯಾಂಡಿಡೇಟ್ ಅನ್ನ ಗೆಲ್ಲಿಸ್ಕೊಂಡು ಬರಬಹುದು ಎನ್ನುವಂತ ಲೆಕ್ಕಾಚಾರ. ಆ ಕ್ಯಾಂಡಿಡೇಟ್ ಯಾರಪ್ಪ ಅಂದ್ರೆ ಕುಮಾರಸ್ವಾಮಿಯವರ ಅತ್ಯಾಪ್ತ ಆಗಿರುವಂತ Sara MAHESH. ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನ ಕಂಡಿದ್ದಾರೆ. ಅವರಿಗೊಂದು ಏನಾದರೂ ರಾಜಕೀಯ ಭವಿಷ್ಯವನ್ನ ಕಲ್ಪಿಸೋದಕ್ಕೆ ಕುಮಾರಸ್ವಾಮಿ ಅವರು ಕೂಡ ಯೋಚನೆ ಮಾಡ್ತಾ ಇದ್ರು. ಜೊತೆಗೆ Sara MAHESH ಈ ಹಿಂದೆ ಬಿಜೆಪಿಯಲ್ಲಿ ಇದ್ದಂಥವರು, ಈ ಕಾರಣಕ್ಕಾಗಿ ಬಿಜೆಪಿ ನಾಯಕರ ಜೊತೆಗೆ ಒಳ್ಳೆ ಸಂಪರ್ಕ ಸಂಬಂಧ ಎಲ್ಲವೂ ಕೂಡ ಇದೆ. ಅದಕ್ಕೂ ಮಿಗಿಲಾಗಿ ಈ ಮೈಸೂರು ಅಂದಾಗ ಕೇವಲ ಮೈಸೂರು ಮಾತ್ರ ಅಲ್ಲ, ಮೈಸೂರು ಕೊಡಗು ಜಂಟಿ ಲೋಕಸಭಾ ಕ್ಷೇತ್ರ. ಹೀಗಾಗಿ ಅವರ ಪತ್ನಿಯ ಊರು ಕೊಡಗು, ಇದೆಲ್ಲವೂ ಕೂಡ Sara MAHESH ಅವರಿಗೆ ಪ್ಲಸ್ ಆಗಬಹುದು ಅಂತ ಒಂದಷ್ಟು ಪ್ಲಾನ್ ಯೋಚನೆ ಎಲ್ಲವೂ ಕೂಡ ನಡೀತಾ ಇದೆ. ಜೊತೆಗೆ ಮೈಸೂರು ಭಾಗದಲ್ಲಿ Sara MAHESH ತಮ್ಮದೇ ಆದಂತ ಪ್ರಭಾವವನ್ನು ಕೂಡ ಹೊಂದಿದ್ದಾರೆ. Sara MAHESH ಅವರನ್ನ ಕಣಕ್ಕಿಳಿಸಿದ್ರೆ ಏನ್ ಪ್ಲಸ್ ಆಗುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, Sara MAHESH ಬಿಜೆಪಿ ನಾಯಕರ ಜೊತೆಗೂ ಕೂಡ ಒಳ್ಳೆ ಸಂಬಂಧ ಇದೆ. ಇನ್ನು ಸಹಜವಾಗಿ ಅವರು ಜೆಡಿಎಸ್ನ ಪ್ರಮುಖ ನಾಯಕ. ಹೀಗಾಗಿ ಎರಡೂ ಪಕ್ಷದವರ ಮತ ಆರಾಮಾಗಿ Sara MAHESH ಅವರಿಗೆ ಬರಬಹುದು ಅನ್ನೋದು ಲೆಕ್ಕಾಚಾರ. ಜೊತೆಗೆ ಕುಮಾರಸ್ವಾಮಿ ಒಂದು ಆಸೆ, Sara MAHESH ಅವರಿಗೆ ಒಂದೊಳ್ಳೆ ರಾಜಕೀಯ ಭವಿಷ್ಯವನ್ನ ಕಲ್ಪಿಸಬೇಕು ಅಂತ, ಅದು ಕೂಡ ಈಡೇರಿದ ಹಾಗಾಗತ್ತೆ. ಜೆಡಿಎಸ್ನ ನಾಯಕನಿಗೂ ಟಿಕೆಟ್ ಸಿಕ್ಕ ಹಾಗಾಗತ್ತೆ, ಬಿಜೆಪಿ ಪಕ್ಷಕ್ಕೂ ಟಿಕೆಟ್ ಸಿಕ್ಕ ಹಾಗಾಗತ್ತೆ. ಅಂದ್ರೆ ಬಿಜೆಪಿಯ ಚಿಹ್ನೆಯಡಿ ಜೆಡಿಎಸ್ ನಾಯಕನ ಸ್ಪರ್ಧೆ ಅನ್ನೋದು ಸದ್ಯ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಹಾಕಿರುವಂತ ಲೆಕ್ಕಾಚಾರ. ಈ ಐಡಿಯಾ ಕೊಟ್ಟಿದ್ದು ಯಾರಪ್ಪ ಅಂದ್ರೆ ಬಿ ಎಸ್ Yadiyurappa ನವರು ಅಂತ ಹೇಳಲಾಗ್ತಾ ಇದೆ. ಇಂಥದ್ದೊಂದು ಚಾಣಾಕ್ಷತನ ಪ್ರಯೋಗ ಮಾಡಿದ್ದು Yadiyurappa ನವರು ಅಂತ. ಹಾಗಾದಾಗ ಮಾತ್ರ ಮೈಸೂರು ಲೋಕಸಭಾ ಕ್ಷೇತ್ರವನ್ನ ಗೆಲ್ಲೋದಿಕ್ಕೆ ಸಾಧ್ಯ ಅನ್ನೋದು ಅವರ ಲೆಕ್ಕಾಚಾರ ಅಂತೆ. ಹಾಗಾದ್ರೆ ಪ್ರತಾಪ್ ಸಿಂಹರಿಗೆ ಮೈನಸ್ ಆದಂತ ವಿಚಾರ ಏನು? ಪ್ರತಾಪ್ ಸಿಂಹರ ಒಂದಷ್ಟು ಬೇರೆ ಬೇರೆ ಮಾತು, ಅದಕ್ಕೂ ಮಿಗಿಲಾಗಿ Prathap Simha ಆ ಭಾಗದಲ್ಲಿ ಅಹಿಂದ ಮತ ಏನಿದೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಅವರ ವಿರೋಧವನ್ನ ಕಟ್ಕೊಂಡಿದ್ದಾರೆ ಎನ್ನುವಂಥ survey report BJP high command ನಾಯಕರಿಗೆ ತಲುಪಿದೆಯಂತೆ. ಇತ್ತೀಚೆಗೆ ಒಂದಷ್ಟು ರಗಳೆ ಅಂಥದ್ದೆಲ್ಲವೂ ಕೂಡ ಆಯಿತು. ದಲಿತ ಸಮುದಾಯದವರೆಲ್ಲರೂ ಕೂಡ Prathap Simha ವಿರುದ್ಧ ತಿರುಗಿ ಬಿದ್ದಿದ್ದು ಅಂಥದ್ದೆಲ್ಲವೂ ಕೂಡ ನಡೀತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಅದರ ಜೊತೆಗೆ ಪ್ರತಾಪ್ ಸಿಂಹರಿಗೆ ಇನ್ನೊಂದು ಮೈನಸ್ ಆಗ್ತಿರೋದೇನಪ್ಪಾ ಅಂದ್ರೆ, ಈ ಕೊಡಗುನಲ್ಲಿ ಎರಡು ಪ್ರಮುಖ ವಿಧಾನಸಭಾ ಕ್ಷೇತ್ರ ವಿರಾಜಪೇಟೆ ಮತ್ತೆ ಮಡಿಕೇರಿ, ಈ ಹಿಂದಿನಿಂದಲೂ ಕೂಡ ಬಿಜೆಪಿ ಗೆದ್ಕೊಂಡು ಬರ್ತಾ ಇತ್ತು. ಆದ್ರೆ ಈ ಬಾರಿ ಅಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿ ಬಿಟ್ಟಿದೆ. ಇದು ಕೂಡ ಪ್ರತಾಪ್ ಸಿಂಹರಿಗೆ ಮೈನಸ್ ಆಗಬಹುದು ಎನ್ನುವಂತ ಒಂದು ಲೆಕ್ಕಾಚಾರವನ್ನು ಹಾಕಲಾಗ್ತಾ ಇದೆ. ಹೀಗಾಗಿ ಪ್ರತಾಪ್ ಸಿಂಹರಿಗಿಂತ ಬೇರೆ ಯಾರಿಗಾದ್ರೂ ಟಿಕೆಟ್ ಕೊಡಬೇಕು ಅನ್ನುವಂಥ ಪ್ಲಾನ್ ನಡೀತಿತ್ತು. ಆ ಸಂದರ್ಭದಲ್ಲೇ Sara MAHESH ಅವರಿಗೆ ಬಹುತೇಕ ಟಿಕೆಟ್ ಫೈನಲ್ ಆಗುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಮೈತ್ರಿ ಅಭ್ಯರ್ಥಿಯಾಗಿ ಜೆಡಿಎಸ್ನ ನಾಯಕ, ಆದರೆ ಚಿಹ್ನೆ ಮಾತ್ರ ಬಿಜೆಪಿ ಎನ್ನುವಂತ ಲೆಕ್ಕಾಚಾರವನ್ನು ಹಾಕಲಾಗ್ತಿದೆ. ಇದರಿಂದ ಸಹಜವಾಗಿ ಪ್ರತಾಪ್ ಸಿಂಹರಿಗೆ ಬಹಳ ದೊಡ್ಡ ಮಟ್ಟಿಗಿನ ಹಿನ್ನಡೆ ಆಗತ್ತೆ. Prathap Simha ಈ ಕಾರಣಕ್ಕಾಗಿ ಟಿಕೆಟ್ಗೋಸ್ಕರ ನಿರಂತರವಾದಂತಹ ಪ್ರಯತ್ನವನ್ನು ಕೂಡ ಪಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈ ಬಾರಿ ಮೈಸೂರಿನಲ್ಲಿ ಅಚ್ಚರಿ ಎನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯವರ ಪುತ್ರ ಯತೀಂದ್ರ ಸ್ಪರ್ಧೆ ಮಾಡಿದ್ರು ಮಾಡಬಹುದು. ಆಗ ಬಹಳ ಟಫ್ ಫೈಟ್ ಎದುರಾಗುವಂತ ಸಾಧ್ಯತೆ ಇರುತ್ತೆ, ಬಿಜೆಪಿ ಅಥವಾ ಜೆಡಿಎಸ್ ಯಾರೇ ಅಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು ಕೂಡ. ಈ ಕಾರಣಕ್ಕಾಗಿ ಹೀಗೊಂದು ಲೆಕ್ಕಾಚಾರವನ್ನು ಹಾಕಲಾಗ್ತದೆ. ಒಂದು ಮಾಹಿತಿ ಪ್ರಕಾರ ಸಿದ್ದರಾಮಯ್ಯ ಯತೀಂದ್ರರಿಗೆ ಸ್ಪರ್ಧೆ ಬೇಡ ಅಂತ ಹೇಳಿದ್ದಾರಂತೆ. ಸೋತ್ರೆ ಮುಖಭಂಗ ಆಗುತ್ತೆ, ಸಿಎಂ ಪುತ್ರನಿಗೆ ಸೋಲು ಅಂತ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ಆದರೂ ಹೇಳಕ್ಕಾಗಲ್ಲ, ಕೊನೆಯ ಕ್ಷಣದಲ್ಲಿ ಯತೀಂದ್ರ ಸ್ಪರ್ಧೆ ಮಾಡಿದ್ರು ಮಾಡಬಹುದು. ಇದು ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಸಿಕ್ಕಿರುವಂತ ಬಹುದೊಡ್ಡ ಟ್ವಿಸ್ಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಯಾರು ಅಂದ್ಕೊಂಡಿರ್ಲಿಲ್ಲ ಪ್ರತಾಪ್ ಸಿಂಹರಿಗೆ ಟಿಕೆಟ್ ಕೈತಪ್ಪಿ ಹೋಗಬಹುದು ಅಂತ. ಆದ್ರೆ ಇದೀಗ ಅಂಥದ್ದೊಂದು ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇನ್ನು ಕೇವಲ ಇದೊಂದು ಲೋಕಸಭಾ ಕ್ಷೇತ್ರ ಅಲ್ಲ, ಇನ್ನು ಬೇರೆ ಬೇರೆ ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಈ ಬೇರೆ ಬೇರೆ ಒಂದಷ್ಟು ಪ್ರಯೋಗ ನಡೀತಾ ಇದೆ. ಉದಾಹರಣೆಗೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಚಿಹ್ನೆಯಿಂದ ಸೋಮಣ್ಣ ಸ್ಪರ್ಧೆ ಮಾಡ್ತಾರೆ ಎನ್ನುವಂಥ ಚರ್ಚೆ ನಡೀತಾ ಇದೆ. ಅದು ಕೆಲವೇ ದಿನಗಳಲ್ಲಿ ಫೈನಲ್ ಆಗುವಂತ ಸಾಧ್ಯತೆ ಇದೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಬೇರೆ ನಾಯಕರೇನಾದರೂ ಸ್ಪರ್ಧೆ ಮಾಡಿದ್ರೆ ಅಲ್ಲಿ ಡಿ ಕೆ ಸುರೇಶ್ ಅವರಿಗೆ ಟಫ್ ಫೈಟ್ ಕೊಡೋದು ಕಷ್ಟ ಎನ್ನುವಂಥ ಮಾತಿದೆ. ಸಿ ಪಿ ಯೋಗೇಶ್ವರೇ ಸ್ಪರ್ಧೆ ಮಾಡಿದ್ರು ಕೂಡ ಬಹಳ ಕಷ್ಟ ಆಗಬಹುದು. ಈ ಕಾರಣಕ್ಕಾಗಿ ಜೆ ಡಿ ಎಸ್ ಕಡೆಯಿಂದ, ಅಂದ್ರೆ ಜೆ ಡಿ ಎಸ್ನ ಲೀಡರ್ ಎನ್ನುವ ರೀತಿಯಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರು ಬಿಡಿ ಯಾವ ಪಕ್ಷದ ಜೊತೆಗೂ ಕೂಡ ಗುರುತಿಸ್ಕೊಂಡಿಲ್ಲ, ಆದರೆ ದೇವೇಗೌಡರು ಅಳಿಯ ಆಗಿರುವ ಕಾರಣಕ್ಕಾಗಿ ಅವರನ್ನ ಜೆ ಡಿ ಎಸ್ ಮುಖಂಡ ಎನ್ನುವ ರೀತಿಯಲ್ಲಿ ನಾವು ಭಾವಿಸಬಹುದು. ಮುಖಂಡ ಅನ್ನೋ ತಪ್ಪಾಗತ್ತೆ, ಅಥವಾ ಜೆ ಡಿ ಎಸ್ ಜೊತೆ ಗುರುತಿಸ್ಕೊಂಡಿದ್ದಾರೆ ಎನ್ನುವ ರೀತಿಯಲ್ಲಿ ನಾವು ಪರಿಭಾವಿಸಬಹುದು. ಹೀಗಾಗಿ ಜೆ ಡಿ ಎಸ್ನ doctor C N Manjunath B J P ಚಿಹ್ನೆಯಡಿ ಬೆಂಗಳೂರು ಗ್ರಾಮಾಂತರದಲ್ಲಿ ಸ್ಪರ್ಧೆ ಮಾಡ್ತಾರೆ ಎನ್ನುವಂಥ ಚರ್ಚೆ ನಡೀತಾ ಇದೆ. ಈ ರೀತಿಯಾಗಿ ಒಂದಷ್ಟು ಬೇರೆ ಬೇರೆ ಕಡೆಗಳಲ್ಲಿ ಮೈತ್ರಿ ಅಭ್ಯರ್ಥಿಗಳನ್ನ ಪ್ರಯೋಗದ ಮೂಲಕ ಕಣಕ್ಕಿಳಿಸೋದಕ್ಕೆ ಪ್ಲಾನ್ ನಡೀತಾ ಇದೆ. ಆದರೆ ಬಹಳ ಹೊಡೆತ ಕೊಡೋದಂದ್ರೆ ಅದು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಾಪ್ ಸಿಂಹರಿಗೆ. ಇನ್ನುಳಿದಂತೆ ಬೇರೆ ಕಡೆಗಳಲ್ಲಿ ಯಾರಿಗೇನು ಹೆಚ್ಚು ಮೈನಸ್ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಒಂದು ಕೋಲಾರದಲ್ಲಂತೂ ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪಿ ಹೋಗ್ತಾ ಇದೆ. ಒಂದು ವೇಳೆ ಇದು ಸದ್ಯದ ಲೇಟೆಸ್ಟ್ ನ್ಯೂಸ್. ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.